ಆಂಗ್ಲ ನಾಮಫಲಕಗಳ ತೆರವು ಕರವೇಯಿಂದ ಪಾಲಿಕೆಗೆ ಮುತ್ತಿಗೆ.
ನಿಮಗೆ.
ನೀವು ತೆಗ್ಸಿ.
ನಮ್ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವ್ ಇರ್ತೀವಿ ನಡ್ರಿ ಸರ್.
ತೆಗ್ಸಿ. ತೆಗ್ಸಿ.
ಆತರ ಏನಾರು ಆರೋಪ ಬಂದ್ರೆ ನೀವು ಹೇಳೋದೇ ಬೇಡ, ನಾವೇ ಬಿಟ್ಟು ಹೋಗ್ತೀವಿ.
ಫ್ಲೆಕ್ಸ್ ಯಾಕೆ ತೆಗ್ಸಿಲ್ಲ?
ನಾನು ತಂಡ ರಚನೆ ಮಾಡಿದೀನಿ.
ಫ್ಲೆಕ್ಸ್ಗಳು ಯಾಕೆ ತೆಗ್ಸಿಲ್ಲ? ಶಾಲಾ ಕಾಲೇಜ್ನಾಗ ಯಾಕೆ ತೆಗ್ಸಿಲ್ಲ?
ಮಾಡ್ತಿದೀವಿ, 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 ಮಾಡ್ತಿದೀವಿ.
ಪೆಟ್ರೋಲ್ ಬಂಕ್ ಯಾಕೆ ತೆಗ್ಸಿಲ್ಲ?
ಎಲ್ಲರಿಗೂ ನೋಟಿಸ್ ಕೊಟ್ಟಿದೀವಿ, ಎಲ್ಲವೂ ತೆಗಿಸ್ತೀವಿ.
ಸರ್, ನಿಮ್ ನೋಟಿಸ್ ಬೆಲೆನೇ ಕೊಟ್ಟಿಲ್ಲ ಅವರು.
ನಾವು ಮರು ಮರು ನೋಟಿಸ್ ಕೊಟ್ಟು ಇದನ್ನ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ಮತ್ತೆ ಯಾಕೆ ಮರು ನೋಟಿಸ್ ಕೊಡ್ತೀರಾ? ಕಿತ್ ಬಿಸಾಕಿ,
ದಂಡ ದಂಡ ಐತಲ್ಲ ಸರ್, ದಂಡ ದಂಡ ಪಾಲಿಕೆಗೆ ಆದಾಯ ಆಯ್ತು ಸರ್, ಆದಾಯ ಬರ್ತದೆ.
ದಂಡ ಹಾಕಿ, ಪಾಲಿಕೆಗೆ ಆದಾಯ ಆಗುತ್ತೆ, ಅದನ್ ಮಾಡಿ.
ಆದಾಯ ಬರೋದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಆದಾಯ ಬರುತ್ತೆ ಪಾಲಿಕೆಗೆ.
ಪಾಲಿಕೆಗೆ ಆದಾಯ ಬರುತ್ತೆ, ಅದನ್ ಮಾಡಿ.
ಆದಾಯ.
ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಂಗ್ಲ ನಾಮಫಲಕ ಹಾಗೂ ಜಾಹೀರಾತು ಫಲಕಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಎಂಎಸ್ ರಾಮೇಗೌಡ ನೇತೃತ್ವದಲ್ಲಿ ಪಾಲಿಕೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಎಂಎಸ್ ರಾಮೇಗೌಡ ಮಾತನಾಡುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾಡು, ನುಡಿ, ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಕನ್ನಡಿಗರ ಬದುಕನ್ನು ಕಟ್ಟುವ ನಿಟ್ಟಿನಲ್ಲಿ ತನ್ನದೇ ಆದಂತಹ ಹೋರಾಟ ಮಾಡುತ್ತಾ ಬಂದಿದೆ. ಇತ್ತೀಚೆಗೆ ಮಹಾನಗರ ಪಾಲಿಕೆ ಸಭೆಯಲ್ಲಿ ಕರವೇ ಎಚ್ಚರಿಕೆ ನೀಡುವ ಮೂಲಕ ಮತ್ತು ಸಾರ್ವಜನಿಕರಿಗೆ ಗುಲಾಬಿ ಹೂ ಕೊಡುವ ಮೂಲಕ ಕನ್ನಡದ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಿತ್ತು. ಆದರೂ ಕಾಟಾಚಾರದ ಕನ್ನಡಿಗರು ಆಂಗ್ಲ ನಾಮಫಲಕಗಳನ್ನು ಇಟ್ಟುಕೊಂಡಿದ್ದರು. ಪಾಲಿಕೆಗೆ ಒತ್ತಡ ತಂದಾಗ ನಗರದಲ್ಲಿ ಸುಮಾರು ಶೇಕಡ ಅರವತ್ತರಷ್ಟು ನಾಮಫಲಕಗಳಿಗೆ ಮಸಿ ಬಳಿದು ಕಿತ್ತು ಹಾಕಲಾಗಿತ್ತು. ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮಾಡುವುದರ ಮೂಲಕ ಸರ್ಕಾರ ಅರವತ್ತು ನಲವತ್ತರ ಅನುಪಾತದಲ್ಲಿ, ಅಂದರೆ ಅಂಗಡಿಯ ಮಾಲೀಕರು ಅಥವಾ ಸಂಸ್ಥೆಯ ಮಾಲೀಕರು ಅವರು ಹಾಕುವ ಬೋರ್ಡಿನ ಅನುಸಾರ ಶೇಕಡ ಅರವತ್ತರಷ್ಟು ದೊಡ್ಡದಾಗಿ ಕನ್ನಡದ ನಾಮಫಲಕಗಳನ್ನು ಹಾಕಬೇಕೆಂದು ಆದೇಶಿಸಿದೆ. ಆದರೆ ಪಾಲಿಕೆ ಆಯುಕ್ತರು ನಾಮಫಲಕ ವಿಚಾರವಾಗಿ ಉಸ್ತುವಾರಿಯನ್ನಾಗಿ ಪಾಲಿಕೆಯ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಮೋಹನ್ ಅವರನ್ನು ನೇಮಿಸಿತ್ತು. ನಾವು ಅವರಿಗೆ ಸುಮಾರು ಮುನ್ನೂರು ಜಾಹೀರಾತು ಫಲಕ ಮತ್ತು ಅಂಗಡಿ ಮುಂಗಟ್ಟು, ಶಾಲಾ ಕಾಲೇಜು, ಪೆಟ್ರೋಲ್ ಬಂಕ್ಗಳ ಆಂಗ್ಲ ಭಾಷೆಯ ಜಾಹೀರಾತು ಫಲಕಗಳನ್ನು ಛಾಯಾಚಿತ್ರಗಳನ್ನು ಕಳುಹಿಸಿದ್ದೆವು. ಆದರೆ ಅವರು ಇತ್ತೀಚೆಗೆ ಕಾಟಾಚಾರಕ್ಕೆ ನೋಟಿಸ್ ಕೊಟ್ಟು ಸುಮ್ಮನೆ ಕೂತಿರುವುದು ನೋಡಿದರೆ ಅವರ ಜೊತೆಗೆ ಶಾಮೀಲಾಗಿದ್ದಾರೆ ಎಂದು ತೋರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬೇರೆ ಜಿಲ್ಲೆಗಳಲ್ಲಿ ಆಯುಕ್ತರು ಮತ್ತು ಸಿಬ್ಬಂದಿ ವರ್ಗದವರು ಆಂಗ್ಲ ನಾಮಫಲಕಗಳಿರುವ ಅಂಗಡಿಗಳಿಗೆ ಬೀಗ ಹಾಕಿಸಿ ಆಂಗ್ಲ ನಾಮಫಲಕಗಳನ್ನು ಕಿತ್ತು ಹಾಕುವ ಕೆಲಸ ಮಾಡಿದೆ. ಆದರೆ ದಾವಣಗೆರೆ ಮಹಾನಗರ ಪಾಲಿಕೆ ಮೌನ ವಹಿಸಿರುವುದನ್ನು ಕರವೇ ಸಹಿಸುವುದಿಲ್ಲ. ತಕ್ಷಣ ಆಂಗ್ಲ ನಾಮಫಲಕಗಳನ್ನು ಹಾಗೂ ಜಾಹೀರಾತು ಫಲಕಗಳನ್ನು ಕಿತ್ತು ಹಾಕುವಂತೆ ಕರವೇ ಒತ್ತಾಯಿಸಿದರು. ಸರ್ಕಾರ ಮಾರ್ಚ್ ಹದಿಮೂರರ ಒಳಗಾಗಿ ಎಲ್ಲ ನಾಮಫಲಕಗಳು ಕನ್ನಡದಲ್ಲಿ ಇರಬೇಕೆಂದು ಆದೇಶಿಸಿದೆ. ಆದರೆ ಮಹಾನಗರ ಪಾಲಿಕೆ ಮಹಾಪೌರರಾಗಲಿ ಆಯುಕ್ತರಾಗಲಿ ಯಾವುದೇ ಸಭೆ ಕರೆದಿಲ್ಲ. ತಕ್ಷಣ ಸಭೆ ನಡೆಸಿ ಪಾಲಿಕೆ ಆಯುಕ್ತರು ಫ್ಲೆಕ್ಸ್, ಪ್ರಿಂಟರ್, ಡಿಸೈನ್ ಮಾಡುವವರಿಗೆ ಖಡಕ್ ಸೂಚನೆ ನೀಡಬೇಕು. ಇಲ್ಲವಾದರೆ ಅವರ ಲೈಸೆನ್ಸ್ಗಳನ್ನು ರದ್ದುಪಡಿಸಬೇಕು, ಇಲ್ಲವೇ ಅಂಗಡಿಗಳ ಬೀಗ ಹಾಕುವ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಕರವೇ ಕಾರ್ಯಕರ್ತರು ಭಾಗವಹಿಸಿದ್ದರು.
ಅದು ನಿಮ್ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೇಳನೇ ತಾರೀಕು ನೀವು ದಾವಣಗೆರೆ ನಗರದಲ್ಲಿ ಎಲ್ಲ ನಾಮಫಲಕಗಳನ್ನ ಬೇರೆ ಜಿಲ್ಲೆಯಲ್ಲಿ ಆಯುಕ್ತರು ನಿಂತು ಸಿಬ್ಬಂದಿ ವರ್ಗ ನಿಂತು ಕಿತ್ತು ಬಿಸಾಕ್ತಾ ಇದಾರೆ. ನೀವೇನ್ ಕಡ್ದು ಕಟ್ಟೆ ಹಾಕ್ತಾ ಇದೀರಿ?
ಈಗ ನಾವು ನಿಮಗೆ ಆಗ್ಲೇ ನೋಟಿಸ್ಗಳನ್ನು ಕಳ್ಸಿದೀವಿ.
ಯಾವ್ದ ಯಾವ್ದ ಸಂಧಿ ಪಂದ್ಯ ಕಿತ್ತಿದ್ದ ನನ್ನ ನಾಲ್ಕು ಬೋರ್ಡ್ ತೆಗೆದು ಹಾಕಿದ್ರೆ ಎಲ್ಲಿ ಬೋರ್ಡ್ ಎಲ್ಲಿ ತೆಗ್ದಿರ್ರಿ?
ಸಂಜೆ ಎಲ್ಲ ಮೇನ್ ರೋಡ್ ಆಗಿದಾವು.
ಬರೀ ಪಿ ಬಿ ರೋಡ್ ಅಲ್ಲಿ ತೋರಿಸ್ತೀನಿ.
ಎಲ್ಲರಿಗೂ ಕೆಲವೊಂದು ಏನು ಈ ಮೇಲ್ ಭಾರಿ ಎತ್ತರದಾಗಿದಾವಲ್ಲ, ಎಲ್ ಇ ಡಿ ತಗ್ಸಿದೆ ನೋಡಿ, ಎಲ್ಲ ಹಾಕ್ಸಿದೆ.
ಎಷ್ಟು ಹೋಲ್ಡಿಂಗ್ ತೆಗ್ಸಿರ್ರಿ? ಎಷ್ಟು ಹೋಲ್ಡಿಂಗ್ ತೆಗ್ಸಿರ ನೀವು? ಗುಂಡಿ ಸರ್ಕಲ್ ಹೋಲ್ಡಿಂಗ್ ತೆಗ್ಸಿರಾ? ಎಲ್ಲಿ ತೆಗ್ಸಿದ್ರಿ? ಎಲ್ಲಿ ತೆಗ್ಸಿರ? ಬರೀ ಹೋಗೋಣ ಗುಂಡಿ ಸರ್ಕಲ್ಗೆ, ಬರೀ ಗುಂಡಿ ಸರ್ಕಲ್ಗೆ.
ಹೋರ್ಡಿಂಗ್ಸ್ ಹೋರ್ಡಿಂಗ್ಸ್ ಕೋರ್ಟ್ ಇದ್ರೊಳಗಿದೆ. ಬೇರೆ ಫ್ಲೆಕ್ಸ್ ಇವು ಏನಿದಾವಲ್ಲ ಅವನ್ನೆಲ್ಲ
ಅವರು ಆಗ ಅವ್ರ ಕೋರ್ಟ್ಗೆ ಹೋಗಿರೋದು ನಿಮ್ಮ ದರ ನೀವು ಹೆಚ್ಚುವರಿ ಮಾಡಿರೋದಕ್ಕೆ ಇಂಗ್ಲಿಷ್ ಹಾಕಿ ಅಂತ ಹೇಳಿ ಕೋರ್ಟಿಗೆ ಹೋಗಿಲ್ಲ ಅವರು.
ಹೋರ್ಡಿಂಗ್ಸು ಇದ್ರದ್ದು
ಅವ್ರು ಹೋಗಿರೋದು ದರ ನೀವು ದರ ಜಾಸ್ತಿ ಮಾಡಿದಕ್ಕೆ ಕೋರ್ಟಿಗೆ ಹೋಗಿರೋದು. ನೀವು ಕನ್ನಡ ಕನ್ನಡ ಹಾಕ್ಬೇಡಿ, ಇಂಗ್ಲಿಷ್ ಹಾಕಿ ಅಂತಂದು ಕೋರ್ಟಿಗೆ ಹೋಗಿಲ್ಲ ಅವರು. ಬರೀ ಇಲ್ಲಿ ಇಲ್ಲಿ ಪಕ್ಕದಾಗ ಇಂಗ್ಲಿಷ್ ಐತಲ್ರಿ, ಎಲ್ಲಿ ಬರ್ರಿ?
ಕಾಣುತ್ತೆ ನೋಡ್ರಿ, ಇಲ್ಲಿ ದೊಡ್ಡದಾಗಿ ಹಾಕ್ಯಾರ ನೋಡ್ರಿ, ಕಾಣುತ್ತೆ ನೋಡ್ರಿ.
ನಿಮ್ ನಗರ ಪಾಲಿಕೆ ನಗರ ಪಾಲಿಕೆ ಕಾಂಪೌಂಡ್ ಅಲ್ಲಿ ಇಂಗ್ಲಿಷ್ ಹಾಕ್ತಾನೆ ಅಂದ್ರೆ ನೀವು ಎಷ್ಟರ ಮಟ್ಟಿಗೆ ಜವಾಬ್ದಾರಿ ಇದೆ ನಿಮಗೆ? ಆ ನಗರ ಪಾಲಿಕೆ ಒಳಗೆ ಇಂಗ್ಲಿಷ್ ಬೋರ್ಡ್ ಹಾಕ್ತಾನೆ ಅಂದ್ರೆ ನಿಮಗೆ ಕನ್ನಡ ಬಗ್ಗೆ ಎಷ್ಟು ಮಟ್ಟಿಗೆ ಕಾಳಜಿ ಇದೆ? ಕಾಂಪೌಂಡ್ ಅಲ್ಲಿ ಹಾಕಿದಾನೆ, ಪಕ್ಕದಲ್ಲಿದೆ, ಪಕ್ಕದಲ್ಲಿ ಜಾಹೀರಾತು ಫಲಕ, ಒಂದು ಪದ ಕನ್ನಡ ಇಲ್ಲ, ಒಂದು ಪದ ಕನ್ನಡ ಇಲ್ಲ ಪಕ್ಕದಲ್ಲೇ.
ಬಹಳಷ್ಟು ಎಲ್ಲ ತೆಗಿಯಕ್ಕೆ ನಿರ್ದೇಶನ ಕೊಟ್ಟಿದೀವಿ, ತಂಡಗಳನ್ನ ರಚನೆ ಮಾಡಿದೀವಿ, ಎಲ್ಲ ಮಾಡಿದೀವಿ ಎಲ್ಲ.
ಹಿಂದೆ ಯಾವ ಕಾಲಕ್ಕೆ ಸರ್ಕಾರ ಹೇಳಿರೋದು ಹದಿಮೂರೊಳಗೆ ಎಲ್ಲವೂ ಸರಿ ಹೋಗಿರ್ಬೇಕು ಅಂತ.
ಈಗ ಕೆಲವೊಂದ್ ಏನಂದ್ರೆ ಕೆಲವೊಂದ್ ಕಡೆ ಈಗ ಏನ್ ಹೇಳಿದ್ರಲ್ಲ ನೀವು, ಪಿ ಬಿ ರೋಡ್ ಅಲ್ಲಿ ಕೆಲವೊಂದ್ ಹಂಗೆ ಉಳ್ದವಂತ ಅವು ಎತ್ತರಕ್ಕಿರವು, ಅವ್ರು ಅಂಗಡಿ ಮಾಲೀಕರು ಅವ್ರು ಹೊಸವು ಹಾಕಿಕೊಟ್ಟಿದೀವಿ ಮಾಡ್ತೀವಿ ಅಂತ ಹೇಳಿದಾರೆ.
ಹದಿಮೂರು ಆದ್ಮೇಲೆ ನೀವು ಮಾಡಿ ಅಂತ ಹೇಳ್ತಾ ಇಲ್ಲ. ರೇ ಫ್ಲೆಕ್ಸ್ ಮಾಲೀಕರಿಗೆ ಕರೆದು ಹೋಗಿರಿ ರೇ, ಕೊಟ್ರಿ ನೋಟಿಸ್ ಕೊಟ್ಟಿದ್ದು ಏನ್ರಿ ಉತ್ತರ ಕೊಟ್ರು?
ಅಲ್ಲಿ ನೋಟಿಸ್ ಕೊಟ್ಟಿದೀವಿ, ನಿಮಗೆ ನೋಟಿಸ್ ಕೊಟ್ಟಿದೆ, ಮಾತಾಡಿದೆ.
ನಿಮ್ ನೋಟಿಸಿಗೆ ಬೆಲೆ ಇಲ್ಲ ಅಂದ್ಮೇಲೆ ಏನ್ ಬಂತ್ರಿ ರೀ? ನಿಮ್ ನೋಟಿಸಿಗೆ ಬೆಲೆ ಇಲ್ಲ ಅಂದ್ಮೇಲೆ,
ದಂಡ, ಆ ದಂಡ ಹಾಕಕ್ಕೂ ವ್ಯವಸ್ಥೆ ಮಾಡಿದೀವಿ,
ನಿಮ್ ನೋಟಿಸ್ ಬೆಲೆ ಕೊಡಲ್ಲ ಅಂದ್ಮೇಲೆ ಏನ್ರಿ ಮಾಡ್ತೀರಿ?
ದಂಡ ಹಾಕಕ್ಕೂ ವ್ಯವಸ್ಥೆ ಮಾಡಿದೀವಿ. ಮೇಡಮ್ ನಿರ್ದೇಶನದ ಮೇರೆಗೆ ಅದು ಏನು ನಮಗೆ ದಂಡ ಹಾಕಕ್ ಮಿಷನ್ ಅಲ್ಲ, ಅದ್ರಲ್ಲೂ ಯೂಸ್ ಮಾಡಿ.
ಹಾ, ಯಾಕೆ ಹಾಕಿಲ್ಲ?
ಅಲ್ಲ, ಈಗ ಅದೇನೋ ಕನ್ನಡದಾಗ ಇರ್ಬೇಕಂತ ಹೇಳಿದ್ರು, ಅದು ಇಂಗ್ಲೀಷಲ್ಲಿ ಬರ್ತಾ ಇತ್ತು.
ಯಾಕೆ ಹಾಕಿಲ್ಲ?
ಹಂಗಾಗಿ ಇನ್ನೊಂದ್ ಎರಡು ದಿನದಲ್ಲಿ ಅದು ಶುರು ಆಗುತ್ತೆ.
ಯಾಕಾಗಿಲ್ಲ?
ಅಲ್ಲ ನೀವು ಅಲ್ಲ, ನೀವು ಈಗ ಹೇಳ್ತಿದ್ರಲ್ಲ,
ಯಾಕೆ ನೀವು ತೆರವುಗೊಳಿಸಿಲ್ಲ? ಬೇರೆ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿ ಎ ಡಿ ಸಿ ಆದಂತರು ಬೆಳಗಾವಿಯಲ್ಲಿ ಹೋಗಿ ಆಯುಕ್ತರಾಗಿ ಹೋಗಿ ಬೆಳಗ ಬೆಳಗಾವಿಯಲ್ಲಿ ನೋಡಿ ಹೆಂಗ್ ತೆಗೆದಾಕ್ತಾರೆ.
ಅಂಗಡಿ ಅಂಗಡಿ ಹೋಗಿದೆ ಒಬ್ಬ.
ಅದನ್ನು ನಿಮಗೆ ದಾಖಲೆ ಕೊಟ್ಟಿದ್ದೀನಿ, ಅದನ್ನು ದಾಖಲೆ ಕೊಟ್ಟಿದ್ದೀನಿ.
ನಾವು ನಿಮಗೆ ಹಾಕಿದೀವಿ, ಈಗ ತಗ್ಸಿದವು ಎಲ್ಲ ನಡೀತಾ ಇದೆ, ಮಾಡ್ತೀವಿ.
ಬೇರೆ ಜಿಲ್ಲೆಯಲ್ಲಿ.